अधिनायक जय हि भारत भाग्य विधाता पञ्जाब सिन्धु गुजरात मराठा प्राविड उत्कलवङ्गा हिमाचल यमुना गङ्गा उच्चल जलधितरङ्गा तव शुभना मे जागे तव शुभ आशिष मागे गाहे तव जय गाथा जनगण मंगल दायक जय हे भानक भाग्य विधाता जय, जय, जय हे जय हे जय हे जय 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 जय, जय हे हमारा है हमारा भारत जान से प्यारा है सबसे हमारा सभी से भारत भूमि पूरी की शान है Goodest विश्व किल जन्मतार Thank okay. you. Yeah. Okay. लो पूरी नगर ना हम देो चाहे जितना शवल लगा लो सबसे आगे होंगे हिंदुस्तानी हमने कहा है तुमने कहा हमने कहा, कहा मारेगा मारे यहां अपनी भी थोड़ी यादा Come around I'm Yeah. بولو برت متکه ಆಶಯಗಳು ವೇದಿಕೆ ಮೇಡುವ ಊರಿನ ಗಣ್ಯರಿಗೂ ನನ್ನ ಗುರುಗಳಿಗೂ ನಮಸ್ಕರಿಸುತ್ತಾ ಇಡೀ ದೇಶಕ್ಕೆ ದೇಶವೇ ಹಬ್ಬದ ವಾತಾವರಣದಲ್ಲಿ ಬಿಂದದಿದೆ ಅಖಂಡ ಭಾರತದಲ್ಲಿ ಸ್ವಾಭಿಮಾನ ಸ್ವಾತಂತ್ರ್ಯಕ್ಕಾಗಿ ಸ್ವಾತಂತ್ರ್ಯದ ಕಿಚ್ಚು ಹಚ್ಚಿ ಹೋರಾಡಿದ ಹೋರಾಟಗಾರ ಬಲಿದಾನ ತ್ಯಾಗಗಳ ಮೂಲಕ ಬಿಸಿನೆತ್ತರನ್ನು ಭಾರತ ಮಾತೆಯ ಮಡಿಗೆಗೆ ಹರಿಸಿ ನಮಗೆ ತಂದುಕೊಟ್ಟ ಸ್ವಾತಂತ್ರ್ಯವನ್ನು ಎಲ್ಲರೂ ಸ್ಮರಿಸೋಣ ಗೌರವಿಸೋಣ ಎಲ್ಲಿರಲಿ ಹೇಗಿರಲಿ ಬಡತನವೇ ತುಂಬಿರಲಿ ಜೀವನದ ಹರಿಯಲ್ಲಿ ಸ್ವಾತಂತ್ರ್ಯ ಹೊಂದಿರಲಿ ಸ್ವಾತಂತ್ರ್ಯವೇನನ್ನ ಉಸಿರಾಗಲಿ ಎಂಬ ಸ್ವಾತಂತ್ರ್ಯ ಪಡೆಯುವ ವಿಶ್ವಾಸದಲ್ಲಿ ಇದ್ದ ಭಾರತೀಯರಿಗೆ ಒಂದು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು ಜೀವನದಲ್ಲಿಯೇ ಮರೆಯಲಾಗದ ದಿನ ಶತಶತಮಾನಗಳ ಹೋರಾಟಕ್ಕೆ ಫಲ ಸಿಕ್ಕ ಮಾನಸು ದಿನ ಭಾರತದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿಟ್ಟ ದಿನ ಬಲಕಿಯರ ಪಾರತಂತ್ರ ಸಂಕೋಲೆಯನ್ನು ಕಳಚಿ ತಾವು ಹಂಗಲಿಸುತ್ತಿರುವ ಸ್ವಾತಂತ್ರ್ಯವನ್ನು ಪಡೆದ ಪಡೆದು ಸ್ವತಂತ್ರರಾದ ಮಹಾಸುಮೆ ಪ್ರತಿಯೊಬ್ಬ ಭಾರತೀಯನ ತಲೆ ಎತ್ತಿಯಲ್ಲಿ ತಟ್ಟಿ ಗೌರವಿಸುತ್ತಿ ಆಚರಿಸುವಂತಹ ಸ್ವಾಭಿಮಾನದ ಹಬ್ಬವೇ ಆಗಸ್ಟ್ ಹದಿನೈದರ ಸ್ವಾತಂತ್ರ್ಯೋತ್ಸವ ಆದರೆ ಸ್ವಾತಂತ್ರ್ಯ ದಿನಾಚರಣೆ ಒಂದು ದಿನದ ತೋರ್ಪಡಿಕೆಯ ಕಾರ್ಯಕ್ರಮವಾಗಬಾರದು ದೇಶ ಮತ್ತು ದೇಶ ಅಭಿಮಾನ ಎದೆಯೊಳಗೆ ಇದ್ದಾಗ ಮಾತ್ರ ಸ್ವಾತಂತ್ರ್ಯವೆಂಬುದು ಒಂದು ಪರಿಪೂರ್ಣ ಅರ್ಥ ಪಡೆಯುತ್ತದೆ ಬಲಿಷ್ಠ ಭಾರತದ ನಿರ್ಮಾಣಕ್ಕಾಗಿ ಪ್ರತಿಯೊಬ್ಬ ಭಾರತೀಯನು ತನ್ನ ಪಾಲಿನ ಕರ್ತವ್ಯವನ್ನು ನಿರ್ವಹಿಸಲೇಬೇಕು ಅಂದಾಗಲೇ ನಾವು ಪಡೆದ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಲು ಸಾಧ್ಯವಾಗಿತ್ತು ಸ್ನೇಹಿತರೆ ನಾವು ಮುಂದಿನ ಭಾರತದ ಭವ್ಯ ಇತಿಹಾಸವನ್ನು ಬರೆಯಲು ಹೊರಟ ಕಿರುಕುಡಿಗಳು ಕಿಡಿಗಳು ಉತ್ತಮ ಮನಸ್ಸಿನಿಂದ ಒಂದಾಗಿ ಭವ್ಯ ಭಾರತದ ಇತಿಹಾಸವನ್ನು ಜಗತ್ತಿನ ಪುಟದಲ್ಲಿ ದಾಖಲಿಸೋಣ ಅಲ್ಲವೇ ಕೈಗೆ ಕೈ ಜೋಡಿಸಿ ಎಲ್ಲ ಸಾಮಾಜಿಕ ಭೇದ ಭಾವಗಳನ್ನು ಬಿಟ್ಟು ದೇಶ ಕಟ್ಟೋಣ ಭಾರತ ವಿಶ್ವಗುರುವಾಗುವಲ್ಲಿ ನಮ್ಮ ನಮ್ಮ ಅರಿಲು ಸೇವೆ ಸಲ್ಲಿಸೋಣ ಹಾಗಿದ್ದಲ್ಲಿ ನಮ್ಮ ಹೆಮ್ಮೆಯ ಭಾರತದ ಹಿರಿಮೆಯ ಬಗ್ಗೆ ಒಂದಿಷ್ಟಾದರೂ ತಿಳಿದುಕೊಳ್ಳಲೇಬೇಕಲ್ಲವೇ ಬಂಧುಗಳೇ ಜಗತ್ತಿನಲ್ಲೇ ಪ್ರಥಮ ಬಾರಿಗೆ ಗಣಿತ ಶಾಸ್ತ್ರವನ್ನು ಹೇಳಿಕೊಟ್ಟಂತಹ ಶ್ರೀರ್ಥ ದೇಶ ಜಗತ್ತಿನಲ್ಲೇ ಮೊದಲ ಬಾರಿಗೆ ಖಗೋಳಶಾಸ್ತ್ರವನ್ನು ಹೇಳಿಕೊಟ್ಟಂತ ಭವ್ಯ ಭಾರತ ನೋಡುವುದು ಜಗತ್ತಿನಲ್ಲೇ ಮೊದಲ ಬಾರಿಗೆ ಭೌತಶಾಸ್ತ್ರವನ್ನು ಹೇಳಿಕೊಟ್ಟಂತ ಶ್ರೇಷ್ಠ ದೇಶ ಜಗತ್ತಿನಲ್ಲೇ ಮೊದಲ ಬಾರಿಗೆ ಪ್ಲಾಸ್ಟಿಕ್ ಸರ್ಜರಿಯನ್ನು ಪರಿಚಯಿಸಿಕೊಟ್ಟಂತ ಶ್ರೇಷ್ಠ ದೇಶ ಜಗತ್ತಿನಲ್ಲೇ ಮೊದಲ ಬಾರಿಗೆ ವಿಜ್ಞಾನದ ಬಗ್ಗೆ ಹೇಳಿಕೊಟ್ಟಂತ ಶ್ರೇಷ್ಠ ದೇಶಗಳ ಜಗತ್ತಿಗೆ ಮೊದಲೇ ಬಾರಿಗೆ ಜೀವನ ಪದ್ಧತಿಯನ್ನು ಹೇಳಿಕೊಟ್ಟಂಥ ಶ್ರೇಷ್ಠ ದೇಶದ್ದು ಜಗತ್ತಿನಲ್ಲಿ ಮೊದಲ ಬಾರಿಗೆ ಆಯುರ್ವೇದದ ಬಗ್ಗೆ ಹೇಳಿಕೊಟ್ಟಂಥ ಶ್ರೇಷ್ಠ ದೇಶ ನಿಂತು ಜಗತ್ತಿನಲ್ಲೇ ಮೊದಲ ಬಾರಿಗೆ ಯೋಗವನ್ನು ಹೇಳಿಕೊಟ್ಟಂಥ ಶ್ರೇಷ್ಠ ದೇಶನದ್ದು ಯಾವ ಹಿಡಿಯ ಜಗತ್ತಿಗೆ ಜಿಪಾ ಜಾಮಿಟ್ರಿ ಅನ್ನೋದು ಗೊತ್ತಿರಲಿಲ್ಲವೋ ಹಾಗೆ ಸಿಮಿಟ್ರಿನಲ್ಲಿ ಮಾಸ್ಟರ್ ಡಿಗ್ರಿ ಪಡೆದ ಮೊದಲ ದೇಶ ನಂದು ಅಂತ ಹೇಳಿಕೊಳ್ಳೋಕೆ ಪ್ರತಿಯೊಬ್ಬ ಭದ್ರತೆಯನ್ನು ಹೆಮ್ಮೆ ಪಡಬೇಕು ಈ ದೇಶ ಶ್ರೀಮಂತಕ್ಕೆ ಈಗ ನಿಲ್ಲಲಿಲ್ಲ ಇನ್ನು ಮುಂದೆ ಬರೆಯುತ್ತಲೇ ಇದೆ ಜಗತ್ತಿನಲ್ಲಿ ಕೇವಲ ಐದೈದು ರಾಷ್ಟ್ರಗಳಿಗೆ ಸೂಪರ್ ಕಂಪ್ಯೂಟರ್ ಡಿಸೈನ್ ಮಾಡುವಂತಹ ಸಾಮರ್ಥ್ಯವಿದೆ ಅದರಲ್ಲಿ ನನ್ನ ರಾಷ್ಟ್ರಗಳು ಜಗತ್ತಿನಲ್ಲಿ ಕೇವಲ ನಾಲ್ಕೇ ನಾಲ್ಕು ರಾಷ್ಟ್ರಗಳಿಗೆ ಪ್ರಯೋಜನಕ್ಕೆ ಇಂಜಿನ್ ತಯಾರಿಸುವಂತಹ ಸಾಮರ್ಥ್ಯವಿದೆ ಅದರಲ್ಲಿ ನನ್ನ ಜಗತ್ತಿನಲ್ಲಿ ಕೇವಲ ಮೂರೇ ಮೂರು ರಾಷ್ಟ್ರಗಳಿಗೆ ಚಂದ್ರಯಾನ ಮಾಡುವಂತಹ ಸಾಮರ್ಥ್ಯವಿದೆ ಅದರಲ್ಲಿ ನನ್ನ ರಾಷ್ಟ್ರವೊಂದು ಜಗತ್ತಿನಲ್ಲಿ ಅತಿ ಹೆಚ್ಚು ಬಟ್ಟೆ ಉತ್ಪಾದಿಸುವಂತಹ ಎರಡರವಿದೆ ಜಗತ್ತಿನಲ್ಲಿ ಅತಿ ಹೆಚ್ಚು ಧಾನ್ಯ ಉತ್ಪಾದಿಸುವಂತಹ ಎರಡರೊಂದು ಜಗತ್ತಿನಲ್ಲಿ ಅತಿ ಹೆಚ್ಚು ಮೊಬೈಲ್ ಉತ್ಪಾದಿಸುವಂತಹ ಎರಡು ರಾಷ್ಟ್ರ ಜಗತ್ತಿನ ಅತಿ ಹೆಚ್ಚು ಕಬ್ಬಿಣ ಉತ್ಪಾದಿಸುವಂತಹ ರಸ್ತೆ ನಂದು ಜಗತ್ತಿನಲ್ಲಿ ಅತಿ ಹೆಚ್ಚು ಹಾಲು ನಂಬರ್ ನಂದು ಜಗತ್ತಿನಲ್ಲಿ ಅತಿ ಹೆಚ್ಚು ನಂಬರ್ ಒನ್ ರಸ್ತೆ ಜಗತ್ತಿನಲ್ಲಿ ಅತಿ ಹೆಚ್ಚು ಇಂಜಿನಿಯರ್ಸ್ ತಯಾರಿಸುವಂತಹ ನಂಬರ್ ಒನ್ ರಸ್ತೆ ನಂದು ಜಗತ್ತಿನಲ್ಲಿ ಅತಿ ಹೆಚ್ಚು ಡಾಕ್ಟರ್ ತಯಾರಿಸುವಂತಹ ನಂಬರ್ ಒನ್ ರಸ್ತೆ ನಂದು ಜಗತ್ತಿನಲ್ಲಿ ಅತಿ ಹೆಚ್ಚು ಡೆಂಟಲ್ಸ್ ತಯಾರಿಸಿ ಜಗತ್ತಿಗೆ ಎಕ್ಸ್ಪೋರ್ಟ್ ಮಾಡಿರುವ ಮೊದಲ ದೇಶ ಒಳಗಡೆ ಹೆಬ್ಬ ಭಾರತೀಯ ನಾವು ಇಂಥ ಸುಂದರ ಭಾರತದ ಬಗ್ಗೆ ಹೇಳಿಕೊಳ್ಳಬೇಕಾದರೆ ಅದು ತಟ್ಟಿ ಹೇಳುತ್ತೇನೆ ನಾನೊಬ್ಬ ಭಾರತೀಯನೆಂದು ಕೊನೆಯ ಬಾರಿಗೆ ತಮ್ಮೆಲ್ಲದಿಕ್ಕೂ ತಿಳಿಸುವುದೇನೆಂದರೆ ಬೀಗುತ್ತಿರು ನೀನು ಉಸಿದಿರುವ ತನಕ ಭಾರತೀಯನೆಂದು ಬೀಗುತ್ತಿರು ನೀನು ಉಸಿದಿರುವ ತನಕ ಭಾರತೀಯನೆಂದು ಹೂಗುತ್ತಿರು ನೀನು ಗರ್ವದಿಂದ ಜೈ ಭಾರತಾಂಬೆನು ಹೂಗುತ್ತಿರು ನೀನು ಗರ್ವದಿಂದ ಜೈ ಭಾರತಾಂಬೆನು ಧನ್ಯವಾದ ಈ ದಿನ ರಾಷ್ಟ್ರೀಯ ಹಬ್ಬಗಳ ಒಂದಾಗಿದೆ ಎಲ್ಲಾ ಭಾರತೀಯ ನಾಗರಿಕರಿಗೆ ಇಂದು ಅತ್ಯಂತ ಪ್ರಮುಖವಾದ ದಿನವಾಗಿದೆ ಏಕೆಂದರೆ ಭಾರತವು ಮೂವತ್ತ ಸಾವಿರದ ಒಂಬೈನೂರ ನಲವತ್ತ್ ಆಗಸ್ಟ್ ಹದಿನೈದರಂದು ಬ್ರಿಟಿಷ್ ಆಳ್ವಿಕೆಯಿಂದ ಸ್ವಾತಂತ್ರ್ಯ ಪಡೆಯಿತು ಈ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಗಾಂಧಿ ತಾತ ನೆಹರು ಸರ್ದಾರ್ವಲ್ಲಭಾಯ್ ಪಟೇಲ್ ಮುಖಾಡೆ ಸುಭಾಷ್ ಚಂದ್ರ ಬೋಸ್ ಮತ್ತು ಅನೇಕ ಸ್ವಾತಂತ್ರ್ಯ ಹೋರಾಟಗಾರರನ್ನು ನಡೆಸುವ ದಿನವಾಗಿದೆ ಬ್ರಿಟಿಷರಿಂದ ಕಾಪಾಡಿದ ನಮ್ಮ ದೇಶವನ್ನು ಮುನ್ನೆಡೆಸುವುದು ಮತ್ತು ಅದನ್ನು ಅತ್ಯುತ್ತಮ ದೇಶವನ್ನಾಗಿ ಮಾಡುವುದು ನಮ್ಮ ಜವಾಬ್ದಾರಿಯವಿದೆ ಎಂದು ತಿಳಿಸುತ್ತಾ ನನಗೆ ಮಾತನಾಡಲು ಅವಕಾಶ ಹೋಕಾಶೆ ನಿಮಗೆಲ್ಲರಿಗೂ ಧನ್ಯವಾದಗಳು